ದುರ್ಗೆ ಸ್ಮೃತಾ ಹರಸಿ ಭೀತಿಮಶೇಷಜಂತೋಃ ಸ್ವಸ್ಥೈಃ ಸ್ಮೃತಾ ಮತಿಮತೀವ ಶುಭಾಂ ದದಾಸಿ. ದಾರಿದ್ರ್ಯ ದುಃಖ ಭಯಹಾರಿಣಿ ಕಾ ತ್ವದನ್ಯ ಸರ್ವೋಪಕಾರಕರಣಾಯ ಸದಾರ್ದ್ರಚಿತ್ತ. ವೇದಿಕೆಯಲ್ಲಿರತಕ್ಕಂತಹ ಅಧ್ಯಕ್ಷ ಪೂರ್ವಕರಾದಂತಹ ಎಲ್ಲರಿಗೂ ಒಟ್ಟಾಗಿ ವಂದಿಸ್ತಾ, ಮುಂಭಾಗದಲ್ಲಿ ವಿರಾಜಮಾನರಾಗಿರತಕ್ಕಂತಹ ಸಹೃದಯ ಬಾಂಧವರಿಗೂ ನಮಿಸ್ತಾ ಒಂದೆರಡು ಮಾತು. ಯಕ್ಷಕಲಾರಾಧನಾ ಕಲಾ ಕೇಂದ್ರದ 15ನೆಯ ವರ್ಷದ ಉತ್ಸವದ ಸಂದರ್ಭದಲ್ಲಿ ನಾವಿದ್ದೇವೆ. ವಿಶ್ವಣ್ಣ ಮಾತಾಡುವಾಗ ಅತ್ಯಂತ ಚೆನ್ನಾಗಿ, ನಾನು ಯಕ್ಷಗಾನವನ್ನು ಆರಾಧಿಸಿದ್ರಿಂದ, ಯಕ್ಷಗಾನಕ್ಕೆ ಬಂದದ್ರಿಂದ ಏನೂ ಬೇಸರ ಇಲ್ಲ ನನಗೆ ಅಂತ ಹೇಳಿದ ಮಾತು ನನಗೊಂದು ಹೊಸ ಭಾವನೆಯನ್ನು, ಹೊಸ ರುಚಿಯನ್ನು ಕೊಟ್ಟಿತು. ಸತ್ವೋದ್ರೇಕಾದಖಂಡ ಸ್ವಪ್ರಕಾಶಾನಂದ ಚಿನ್ಮಯ ವೇದ್ಯಾಂತರ ಸ್ಪರ್ಶಶೂನ್ಯ ಬ್ರಹ್ಮಾನಂದ ಸಹೋದರ. ಇದನ್ನು ವಿವರಿಸ್ತಾ ಇರುವಾಗ ಅದರ ಮೊದಲ ವಾಕ್ಯಗಳು ಕಾವ್ಯದ ಬಗ್ಗೆ ಹೇಳುವಂತಹ ಮಾತು. ಯಕ್ಷಗಾನವು ಒಂದು ಕಾವ್ಯವೇ. ಇದು ದೃಶ್ಯ ಕಾವ್ಯ ಎನ್ನುವುದು ತಾಳಮದ್ದಲೆ ಯಕ್ಷಗಾನದ ನಮ್ಮ ಪ್ರದರ್ಶನದಲ್ಲಿ ಕಾಣ್ತದೆ. ಶ್ರವ್ಯ ಕಾವ್ಯ ಅನ್ನೋದು ತಾಳಮದ್ದಲೆಯಲ್ಲಿ ಕಾಣ್ತದೆ ಅಷ್ಟೇ. ಸಾತ್ವಿಕವಾದಂತಹ ಗುಣವನ್ನು ಸಂಪೂರ್ಣವಾಗಿ ತುಂಬಿಸಿಕೊಂಡ, ಸಾತ್ವಿಕ ಗುಣ ಸತ್ವರಜಸ್ ತಮಸ್ಸು ಅಂತ ಎನ್ನುವ ಅರ್ಥ ಅಲ್ಲ, ಪಾತ್ರ ಗೌರವ ಎನ್ನುವ ಅರ್ಥ. ರಾಮ ಆದವ ರಾಮನ ಹಾಗೆಯೇ ವ್ಯವಹರಿಸಬೇಕು, ಅದರಲ್ಲಿ ಸ್ವಲ್ಪವೂ ಧಾರ್ಷ್ಟ್ಯ ಇರಬಾರದು. ಎಲ್ಲ ವ್ಯಕ್ತಿಗಳಲ್ಲಿ, ಎಲ್ಲ ಪ್ರಾಣಿಗಳಲ್ಲಿ ದಯೆಯುಳ್ಳವನಾಗಿರಬೇಕು. ರಾವಣ ಹಾಗಲ್ಲ, ಅವ ಧಾರ್ಷ್ಟ್ಯವನ್ನೇ ತೋರಿಸ್ಬೇಕು. ಅವನಿಗೆ ಸತ್ವ ಅದೇ, ಸಾತ್ವಿಕವಾದ ಅವನ ಗುಣ ಅದೇ, ಸಾತ್ವಿಕವಾದಂತಹ ಅಭಿನಯ ಹೇಳಿದರೆ ಅದೇ. ಅವ ಯಾರನ್ನೂ ಕೊಲ್ಲಿಕ್ಕೆ, ಅವನಿಗೆ ಕೌರವನಿಗೆ ಯಾರನ್ನೂ ಕೊಲ್ಲಿಕ್ಕೆ ಬೇಸರ ಇಲ್ಲ. ತನ್ನ ಸ್ವಾರ್ಥಕ್ಕೋಸ್ಕರ ಏನನ್ನೂ ಮಾಡ್ಯಾನು. ಆದರೆ ಧರ್ಮರಾಯ ಯಾರಿಗೂ ಮಾಡಲಿಕ್ಕಿಲ್ಲ ಅಂತ, ತನ್ನ ಸ್ವಾರ್ಥಕ್ಕೋಸ್ಕರವೂ ಮಾಡಲಿಕ್ಕಿಲ್ಲ. ಬಡತನ ಯಮಗಕ್ಕು ದೊರೆತನ ಸುಡಲಿನ್ನು ಅಂತ ಹೇಳಿದವ ಅವ. ಈ ಸಾತ್ವಿಕ ಗುಣ, ಈ ಸಾತ್ವಿಕವಾದ ಸ್ವಭಾವ, ಆ ಸಾತ್ವಿಕವಾದ ಅಭಿನಯ, ಅದರ ಉದ್ರೇಕ ಹೇಳಿದರೆ ಆ ಆಧಿಕ್ಯದಿಂದಾಗಿ ಅದನ್ನೇ ವಿಶೇಷವಾಗಿ ಕಾಣಿಸುವ ಮೂಲಕ ಆಗಿ ತನ್ನಿಂತಾನೇ ಒಂದು ಪ್ರಭಾವ ನಮ್ಮ ಮನಸ್ಸಿನೊಳಗೆ ಸೃಷ್ಟಿಯಾಗ್ತದೆ. ಆ ಸೃಷ್ಟಿಯಾಗುವಂತಹ ವಿಶಿಷ್ಟವಾದಂತಹ ಪ್ರಕಾಶ ಪ್ರಭಾವ ಏನುಂಟು ಆ ಪ್ರಭಾವದಿಂದಾಗಿ ಒಂದು ವಸ್ತು ನನಗೆ ಗೋಚರ ಕಾಣ್ತದೆ, ಅದು ಮಾತ್ರ ಕಾಣ್ತದೆ, ಬೇರೆ ಕಾಣುವುದಿಲ್ಲ. ಅದು ನಿಜವಾಗಿ ನಮಗೆ ಸ್ಪರ್ಶ ಶೂನ್ಯ ಅದು, ಆದರೂ ಒಂದು ವಿಶಿಷ್ಟವಾದಂತಹ ಸ್ಪರ್ಶದ ಅನುಭವವನ್ನು ನಮ್ಗೆ ಕೊಡ್ತದೆ. ಆ ಮೂಲಕವಾಗಿ ಬ್ರಹ್ಮಾನಂದ ಸಹೋದರ, ಬ್ರಹ್ಮಾನಂದಕ್ಕಿಂತ ದೊಡ್ಡ ಆನಂದ ಇಲ್ಲ.
ದೇವರನ್ನು ಕಾಣುವಾಗ, ದೇವರನ್ನು ಕಂಡ ಮೇಲೆ ಅವನೊಟ್ಟಿಗೇ ಇರುವಾಗ, ವೈಕುಂಠದಲ್ಲೇ ಇರತಕ್ಕಂತಹ ಸಂದರ್ಭದಲ್ಲಿ ಇರತಕ್ಕಂತಹ ಆನಂದಕ್ಕೆ ಮಿತಿ ಇಲ್ಲ. ಹಾಗಾಗಿ ಮುಕ್ತಿ ನೈಜ ಸುಖಾನುಭೂತಿ ಅಂತ ಎಲ್ಲ ಆಚಾರ್ಯರು ಹೇಳಿದ್ರು, ಯಾರೂ ಬಾಕಿ ಇಡಲಿಲ್ಲ. ಎಲ್ಲರೂ ಹೇಳಿದ್ದು ಮೋಕ್ಷಕ್ಕಿಂತ ದೊಡ್ಡ ಸುಖದ ಮತ್ತೊಂದು ಸತ್ತು ಇಲ್ಲ ಅಂತ. ಮೋಕ್ಷಕ್ಕೆ ಮುಟ್ಲಿಕ್ಕೆ ಆಗದೇ ಇರ್ಬೋದು, ಅದರ ಮೋಕ್ಷದ ಹತ್ತಿರ ಇರತಕ್ಕಂತಹ ಒಂದು ಜಾಗ ಇದೆಯಲ್ಲ, ಆ ಆನಂದಕ್ಕೆ ನಾವು ಮುಟ್ತೇವೆ. ಆದ್ದರಿಂದ ಬ್ರಹ್ಮಾನಂದ ಸಹೋದರ ಅಂತ ಹೇಳಿದ್ರು ಅದನ್ನು. ವಿಶೇಷ ನೋಡಿ, ಬ್ರಹ್ಮಾನಂದವನ್ನು ಪಡೆಯಬೇಕಾದ್ರೆ ವಿಶಿಷ್ಟವಾದಂತಹ ತಪಸ್ಸು ಮಾಡಬೇಕು ನಾವು. ಆ ತಪಸ್ಸನ್ನು ಮಾಡಬೇಕು, ಒಂದಷ್ಟು ದೇವರ ಸ್ಮರಣೆಯನ್ನು ನಿರತರಾಗಬೇಕು. ಮಾಡತಕ್ಕಂತಹ ವೃತ್ತಿಯೇ ನಮ್ಮದಾದರೂ ಅದರಲ್ಲಿ ದೇವರನ್ನೇ ಕಾಣಬೇಕು. ಈಗ ಎಲ್ಲ ಕಡೆಯಲ್ಲೂ ದೇವರನ್ನು ಕಾಣಿ ಏಕಾಂತವನ್ನು ಬಯಸುವವ ಮೋಕ್ಷಕ್ಕೆ ಹೋಗ್ತಾನೆ ಅಂತ, ಬ್ರಹ್ಮಾನಂದವನ್ನು ಪಡೆಯುತ್ತಾನೆ ಅಂತ. ಆದರೆ ಬ್ರಹ್ಮಾನಂದ ಸಹೋದರನನ್ನು ಪಡೆಯುವಂತಹ ಬಗೆ ಹೇಗೆ ಹೇಳಿದರೆ, ಏಕಾಂತದಲ್ಲಿ ಇರುವುದೇ ಅಲ್ಲ, ಅನೇಕಾಂತದಲ್ಲಿ ಇರುವುದು. ಒಬ್ಬ ಇರುವುದಲ್ಲ, ಅದರಲ್ಲಿ ಒಬ್ಬ ಮೇಲೆ ಅದನ್ನು ಕಾಣಿಸ್ಲಿಕ್ಕೆ ಅಂತ ಇರತಕ್ಕಂಥ ಒಂದಷ್ಟು ಕಲಾವಿದರು ಎದುರಲ್ಲಿರ್ತಾರೆ, ನೋಡ್ಲಿಕ್ಕಿಂತ ಇರತಕ್ಕಂಥ ಒಂದಷ್ಟು ಸಹೃದಯರು ಪ್ರೇಕ್ಷಕರು ಎದುರಲ್ಲಿರ್ತಾರೆ. ಅನೇಕಾಂತದಲ್ಲಿರತಕ್ಕಂತಹ ಸಂದರ್ಭದಲ್ಲಿ ಇದನ್ನೆಲ್ಲವನ್ನು ಕಾಣುವಾಗ ಏಕಾಂತದ ಅನುಭವ ಆಗಬೇಕು. ಅದು ಬಿಟ್ಟರೆ ಬೇರೆ ಆಚೆ ಈಚೆ ಮಧ್ಯದಲ್ಲಿ ಬಂದು ಹೋದವ ಯಾರಪ್ಪ ಎದುರಲ್ಲಿ ನಮ್ಮ ಗಣೇಶ ಮೀನು ಸಂಕುಮಾರ್ ಬಂದ್ರ ಅಥವಾ ಹರಿಕೃಷ್ಣ ಪುನರೂರು ಬಂದ್ರ ಮತ್ತು ಗೊತ್ತೇ ಆಗೋದಿಲ್ಲ ನಮಗೆ. ಅದು ಬಿಟ್ಟು ನಾವು ಅದನ್ನು ಮಾತ್ರ ಕಾಣ್ತಾ ಇರ್ತೇವೆ. ಹಾಗಾಗಿ ಹರಿಶ್ಚಂದ್ರ ಕಾವ್ಯದಲ್ಲಿ ಹರಿಶ್ಚಂದ್ರ ಮತ್ತು ಚಂದ್ರಮತಿ ಕೂಗುವಾಗ ನಾವು ಕೂಗ್ತೇವೆ, ಒಳ್ಳೆಯ ಹಾಸ್ಯ ಬರುವಾಗ ತುಂಬ ನಗಾಡ್ತೇವೆ, ರಾಮನಂತಹ ಪಾತ್ರ ಬರುವಾಗ ಅವರ ಉದಾತ್ತ ಗುಣಗಳನ್ನು ಕೇಳುವಾಗ ನಮ್ಮಲ್ಲಿ ಅದನ್ನು ಅಳವಡಿಸಿಕೊಳ್ಳಬೇಕೆನ್ನುವಂತಹ ಭಾವನೆ ಹುಟ್ಟುತ್ತದೆ. ಎಲ್ಲ ಹುಟ್ಟತಕ್ಕಂತಹ ವಿಶಿಷ್ಟವಾದಂತಹ ಒಂದು ಕಲ್ಪನೆ, ಪರಿಕಲ್ಪನೆ ಕಾವ್ಯದಲ್ಲಿ ಹಿಂದಿನವರು ಮಾಡಿಕೊಟ್ಟಿದ್ದಾರಲ್ಲ, ಅಂತಹ ಬ್ರಹ್ಮಾನಂದ ಸಹೋದರ ಸಿಕ್ಕಿದರೆ ಮತ್ತೆ ಏನು ಬೇಕು ನಮಗೆ? ಏನು ಬೇಡ. ಹಾಗಾಗಿ ಪ್ರತಿಯೊಬ್ಬರೂ ಸಹ ಒಳ್ಳೆಯ ಆಟ ಇದ್ದರೆ ನೋಡಲಿಕ್ಕೆ ಎಲ್ಲೆಲ್ಲಿಗೋ ಹೋಗ್ತಾರೆ. ನಾವು ಉಡುಪಿಯಲ್ಲಿ ವಿದ್ಯಾರ್ಥಿಯಾಗಿರುವಾಗ ಕುಂದಾಪುರದಲ್ಲಿ ಒಂದು ಆಟಕ್ಕೆ ಹೋಗಿದ್ದೆ, ಭೀಷ್ಮ ಪ್ರತಿಜ್ಞೆ ಮತ್ತು ಭೀಷ್ಮ ಸೇನಾಧಿಪತ್ಯ ಪ್ರಸಂಗ. ಬೆಳಗ್ಗಿನವರೆಗಿನ ತಾಳಮದ್ದಲೆ. ಈಗಿನ ಕಾಲದಾಗ ಅಲ್ಲ, ಅದು ಶಾಲೆಯಲ್ಲ, ಬಂಡಾರ್ಕರ್ಸ್ ಕಾಲೇಜಲ್ಲಿ ಆಗೋದು. ಸಾಧಾರಣ ಒಂದು 2000 ಜನ ಸೇರಿದೆ. ನಾವು ಹೋಗುವಾಗ ಕುರ್ಚಿ ಇಲ್ಲ, ಏನೂ ಇಲ್ಲ. ಹಿಂಬದಿಯಲ್ಲಿ ಇಟ್ಟಂತಹ ಡೆಸ್ಕ್ಗಳಿತ್ತು. ಡೆಸ್ಕ್ನ ಮೇಲೆ ನಿಂತುಕೊಂಡು ನಾವು ರಾತ್ರಿ 3:30 ಗಂಟೆವರೆಗೆ ಆಟ ನೋಡಿದ್ದೇವೆ. ಆ ತಾಳಮದ್ದಲೆ ಕೇಳಿದ್ದೇವೆ. ಅದು ಯಾಕೆ ಕೇಳಿದ್ದೇವೆ ಕೇಳಿದರೆ ಅದರಲ್ಲಿರುವ ಆಸಕ್ತಿ ಆಗಿರುವಾಗ ನಮ್ಮ ನೋವೆಲ್ಲ ಮರೆತು ಹೋಗ್ತದೆ. ಹಾಗಾಗಿ ಆನಂದಕ್ಕೋಸ್ಕರ ಎಷ್ಟನ್ನು ಖರ್ಚು ಮಾಡಬಲ್ಲೆವು ಅಂತಾದರೆ ಆನಂದಕ್ಕೋಸ್ಕರ ಎಷ್ಟು ಸಂಪಾದನೆಯನ್ನು ಬಿಡಬಲ್ಲೆವು ಅಂತ ವಿಶ್ವಣ್ಣನಿಂದ ನೋಡಿದಾಗ ಹೇಳ್ತದೆ ನಾವು. ವಿಶ್ವಣ್ಣ ಹೇಳು, ಆನಂದಕ್ಕೋಸ್ಕರ ಎಷ್ಟನ್ನು ಬಿಡಬಲ್ಲೆವು ಅಂತ. ನಾವು ಆನಂದಕ್ಕೋಸ್ಕರ ಎಷ್ಟನ್ನು ಖರ್ಚು ಮಾಡಬಲ್ಲೆವು. ಖರ್ಚು ಹೇಳಿದರೆ ಹಣ ಅಂತಲ್ಲ, ಎಲ್ಲವೂ. ಆದ್ದರಿಂದ ಅಂತಹ ಬ್ರಹ್ಮಾನಂದ ಸಹೋದರನನ್ನು ಪಡೆಯಬೇಕು ಎನ್ನುವಂತಹ ಉತ್ಸುಕತೆ ಇದೆಯಲ್ಲ, ಪ್ರತಿಯೊಬ್ಬನಲ್ಲೂ ಮುಟ್ಟಿದ್ರೆ ಪ್ರತಿಯೊಬ್ಬನಲ್ಲೂ ಬೆಳೆದರೆ ಯಕ್ಷಗಾನ ಉಚ್ಛ್ರಾಯ ಸ್ಥಿತಿಗೆ ಹೋಗೋದ್ರಲ್ಲಿ ಸಂಶಯವೇ ಇಲ್ಲ. ಯಾಕಂದರೆ ಯಕ್ಷಗಾನ ಸೊರಗ್ತಾ ಉಂಟು, ಅದನ್ನು ನಾವೀಗ ಒಪ್ಪಬೇಕು. ಸೊರಗಲಿಕ್ಕೆ ಕಾರಣ ಏನು ಕೇಳಿದರೆ, ಯಕ್ಷಗಾನ ಎನ್ನುವುದು ಅತ್ಯಂತ ಬುದ್ಧಿವಂತರ ಕಲೆ. ಯಕ್ಷಗಾನದಲ್ಲಿ ಎಲ್ಲವೂ ಪ್ರತಿಭಾ ಸಂಪನ್ನನಾಗಿದ್ದವನಿಗೆ ಮಾತ್ರ ಮಾಡಲಿಕ್ಕಾಗುವಂಥದ್ದು. ಭಾಗವತರು ದಿವಸಕ್ಕೊಂದು ಭಾಗವತರು ಇರ್ತಾರೆ, ದಿವಸಕ್ಕೊಬ್ಬರು ಚೆಂಡೆ ಮದ್ದಲೆಯವರು ಇರ್ತಾರೆ. ಹಾಗಿರುವಾಗ ಅವರು ಬೇರೆ ಬೇರೆ ರಾಗಗಳಲ್ಲಿ ಬೇರೆ ಬೇರೆ ಸಾಧ್ಯತೆಗಳನ್ನು ಊಹಿಸಿಕೊಂಡು ಪುನರಾವರ್ತನೆ ಮಾಡಿಕೊಂಡು ಪದ್ಯ ಹೇಳುವಂತಹ ಗುಣವುಳ್ಳವರು ಇರ್ತಾರೆ. ಕೆಲವರು ಇರುವುದಿಲ್ಲ, ಬಲಿಪರಂಥವ್ರು ಹೆಚ್ಚು ಅದನ್ನು ಪುನರಾವರ್ತನೆ ಮಾಡೋದಿಲ್ಲ. ಹಾಗೆ ಪುನರಾವರ್ತನೆ ಮಾಡುವ ಭಾಗವತರು ಇರ್ತಾರೆ. ಹಾಗಿರುವಾಗ ಆ ಸಂದರ್ಭದಲ್ಲಿ ಅವ ಹೇಗೆ ನೃತ್ಯ ಮಾಡಬೇಕು, ಹೇಗೆ ಅಭಿನಯಿಸಬೇಕು ಅಂತ ಅಲ್ಲೇ ನಿರ್ಣಯ ಮಾಡಬೇಕು. ಅವ ಹೊರಗಿಂದ ನಿರ್ಣಯ ಮಾಡೋದಲ್ಲ, ಅಲ್ಲೇ ನಿರ್ಣಯ ಮಾಡತಕ್ಕಂತಹ ಬುದ್ಧಿ ಸಂಪನ್ನತೆ ಇರಬೇಕು. ಆಗ ಹೇಳಿದ ಹಾಗೆ ಇವರು ಅರ್ಥಗಾರಿಕೆ, ಆಮೇಲೆ ಹೇಳತಕ್ಕಂಥ ಅರ್ಥಗಾರಿಕೆಯಲ್ಲಿ ಎದುರಿನವ ಏನು ಮಾತನ್ನು ಹೇಳುತ್ತಾನೆ ಎನ್ನುವುದನ್ನು ಸರಿಯಾಗಿ ಗಮನಿಸಿ ಅದಕ್ಕಲ್ಲೇ ಉತ್ತರ ಕೊಡಬೇಕು. ಹೆಚ್ಚು ಸಮಯ ಯೋಚಿಸಲಿಕ್ಕಿಲ್ಲ. ವಿಶ್ವಣ್ಣಂದು ಮೊನ್ನೆ ಇತ್ತೀಚೆಗೆ ಭೃಗು ಮತ್ತು ವಿಷ್ಣು ನಾನು ಕಲಾರಂಗದವರು ಕೇಳಿದ್ದೇನೆ. ವಿಷ್ಣು ಆದವ ಹೇಳಲಿಕ್ಕೆ ಹೇಳ್ತಾ ಹೇಳ್ತಾ ಬಂದ. ಇಡೀ ವಿಷ್ಣು ಮಾಡಿದ್ದು ಪಾಠ ಎನ್ನುವಂತಹ ಕಲ್ಪನೆ ಭೃಗು ಮೊದಲಿಂದಲೂ ಆರಂಭಿಸಿದ್ದಾರೆ. ಪಾಠ ಮಾಡ್ತಾ ಇದ್ದಾರೆ ನನಗೆ ಅಂತ. ಕೊನೆಗೆಲ್ಲ ಹೇಳ್ತಾ ಹಾಗೆ ಹೀಗೆ ಅಂತ ಹೇಳುವಾಗ ಮುಂದೆಯೂ ಹೋಗಬೇಕು, ಜನರಿಗೆ ಮುಟ್ಲಬೇಕು, ಎಷ್ಟು ಪಾಠ ಮಾಡ್ತಿದ್ದೇವರೆ ನೀನು ಅಂತ ಒಂದು ಮಾತು ಹೇಳಿಬಿಟ್ರು. ಆಗುವಾಗ ಎಲ್ಲವನ್ನೂ ನಾನು ನಿನ್ನಿಂದ ತಿಳ್ಕೊಂಡೆ ಅಂತ ಒಂದು ಅರ್ಥ ನಮಗೆ ಅದರಲ್ಲಿ ನಮಗೆ ಗೋಚರ ಆಗ್ತದೆ. ಅದು ಹೇಳಲಿಕ್ಕೆ ಹೆಚ್ಚು ಹೊತ್ತು ಬೇಡ, ಒಂದು ಸೆಕೆಂಡಲ್ಲಿ ಯೋಚಿಸಬೇಕು. ಆದ್ದರಿಂದ ಅದೆಲ್ಲವನ್ನು ಲೆಕ್ಕ ಹಾಕುವಂತಹ ವ್ಯಕ್ತಿಯಾಗಿರಬೇಕಾದ್ರೆ ಆ ಪ್ರತ್ಯುತ್ಪನ್ನ ಮತಿಯಾಗಿರಬೇಕು, ಪ್ರತಿಭಾ ಸಂಪನ್ನನಾಗಿರಬೇಕು. ಅಂತಹ ಪ್ರತಿಭಾ ಸಂಪನ್ನನಾದಂತಹ ವ್ಯಕ್ತಿಗಳಿಗೆ ಈಗ ಲೋಕದಲ್ಲಿ ಬದುಕಲಿಕ್ಕೆ, ಸಂಪಾದನೆ ಮಾಡಲಿಕ್ಕೆ ದೊಡ್ಡ ವ್ಯಕ್ತಿಗಳಾಗಿ ಬೇಕಾದಷ್ಟು ವಿಸ್ತಾರ ವ್ಯವಸ್ಥೆ ಉಂಟು. ಅವ ಎಲ್ಲಿ ಉದ್ಯೋಗ ಸಿಗ್ತದೆ ಅವನಿಗೆ. ವಿಶ್ವಣ್ಣ ಪ್ರಾಯಶಃ ಈಗ ಹುಟ್ಟಿದ್ದಿದ್ರೆ ಒಂದು ಡಾಕ್ಟರ್, ಇಂಜಿನಿಯರ್, IAS officer ಆಗಿ ನಮ್ಮ ಯಕ್ಷಗಾನಕ್ಕೆ ಗ್ಯಾರಂಟಿ ಸಿಗುವುದಿಲ್ಲ. ಅವರೊಂದು 60 ವರ್ಷ ಆಯ್ತಾ ವಿಶ್ವಣ್ಣ? ಹಾಂ, 60 ವರ್ಷದ ಹಿಂದೆ ಹುಟ್ಟಿದ್ರಿಂದ ನಮಗೆ ಯಕ್ಷಗಾನಕ್ಕೆ ಸಿಕ್ಕಿದ್ರು. ಆದ್ದರಿಂದ ಹೇಳ್ತಾ ಇದ್ದೇನೆ, ಯಕ್ಷಗಾನ ಸೊರಗ್ತಾ ಉಂಟು. ಯಕ್ಷಗಾನ ಸೊರಗುವುದು ನಿಲ್ಲಬೇಕು ಅಂತಾದರೆ ಪ್ರತಿಯೊಬ್ಬ ಕಲಾವಿದನಲ್ಲೂ ಬ್ರಹ್ಮಾನಂದ ಸಹೋದರನಾಗತಕ್ಕಂತಹ ತವಕ ಬೇಕು. ಪ್ರತಿಯೊಬ್ಬ ಸಹೃದಯನಲ್ಲೂ ಆ ಬ್ರಹ್ಮಾನಂದ ಸಹೋದರನನ್ನು ಆಸ್ವಾದಿಸುವಂತಹ ಗುಣ ಬೆಳಿಬೇಕು. ಹೆಚ್ಚು ಪ್ರೇಕ್ಷಕರಿದ್ದರೆ ಅದೇ ಟ್ಯಾಬ್ಲೆಟ್, ಅದೇ ಮಾತ್ರೆ ಕಲಾವಿದರಿಗೆ, ಬೇರೆ ಬೇಕು ಅಂತಿಲ್ಲ. ಹಾಗಾಗಿ ಅದನ್ನು ತುಂಬಿಸಿಕೊಟ್ರೆ ಬೇಡಪ್ಪ ಅದು ಬೇಡ, ನಮಗೆ ಇದೇ ಆಗ್ಬೋದು ಅಂತ ಕಲಾವಿದನು ಬರ್ತಾನೆ. ಯಾಕೆ ಹೇಳಿದರೆ ಜನಮಾನ್ಯತೆ, ಸಂಪಾದನೆ ಎಲ್ಲ ಅವರಿಗೆ ಮುಖ್ಯ. ಎಲ್ರಿಗೂ ಅಷ್ಟೇ, ಎಲ್ಲರೂ ಮಾಡೋದು ಸಂಪಾದನೆ ಮಾಡೋದು ಯಾಕೆ? ಒಂದು ರೀತಿ ಲೋಕದಲ್ಲಿ ಒಂದು ಜನ ಆಗಿ ನಾವು ಕಾಣಬೇಕು ಅಂತ. ಆ ಸಂಪಾದನೆ ಆ ಜನ ಆಗಿ ಕಾಣಬೇಕೆನ್ನುವಂತಹ ಗುಣಕ್ಕೆ ನಾವೆಲ್ಲ ಪ್ರೋತ್ಸಾಹ ಕೊಡಬೇಕಾದ್ರೆ ಒಳ್ಳೆಯ ಕಲಾವಿದ ಬೇಕು, ಅಷ್ಟೇ ಪ್ರಾಮುಖ್ಯವಾಗಿ ಒಳ್ಳೆಯ ಪ್ರೇಕ್ಷಕ ಬೇಕು. ನಾನು ಯಾವಾಗಲೂ ಬೈತೇನೆ, ಯಕ್ಷಗಾನದ ಪ್ರದರ್ಶನದಲ್ಲಿ ಕೈಚಪ್ಪಳೆ ಬಡಿಯುವುದು ಮತ್ತು ಸಿಳ್ಳೆ ಹೊಡೆಯುವುದಕ್ಕೆ ಬ್ರಹ್ಮಾನಂದ ಸಾಹೋದರ್ಯ ಹೋಗಿಬಿಡ್ತದೆ. ನಾವು ಇಡೀ ಕಣ್ಣಲ್ಲಿ ಜೋರು ಕೂಗ್ತಾ ಇರ್ತೇವೆ. ನಿಜವಾಗಿ ಆಗ ಯಾರು ಕೈಚಪ್ಪಳೆ ಹೊಡೆಯುವುದಿಲ್ಲ, ಅದು ಒಳ್ಳೆಯ ಒಂದು ಅಭಿನಯ ಆಗಿರ್ತದೆ, ಯಾರು ಕೈಚಪ್ಪಳೆ ಹೊಡೆಯುವುದಿಲ್ಲ. ಒಂದು ಹಾಸ್ಯ ಹೇಳಿದ ಕೂಡಲೇ ಅದು ದೇವಲೋಕದ ಹಾಸ್ಯ ಆಗಿರ್ತದೆ. ನಾವು ದೇವಲೋಕದ ಆ ಮೇಲೆ ಒಂದು ಸ್ವರೂಪದಲ್ಲಿರ್ತೇವೆ, ಒಂದು ದೇವೇಂದ್ರನ ಕಲ್ಪನೆ ಇರ್ತೇನೆ. ಒಳ್ಳೆಯ ಮಾತು ಹೇಳಿದರೆ ಅಂತ ಒಂದು ವಿಸಿಲ್ ಹಾಕಿಬಿಟ್ರು. ಆಗ ನಾವು ಅಲ್ಲಿ ದೇವಲೋಕದಿಂದ ಭೂಲೋಕಕ್ಕೆ ಬಿದ್ದಾಯ್ತು, ಡಮ್ಮ ಅಂತ ಕೆಳಗೆ ಬಿದ್ದಾಯ್ತು. ಹಾಗಾಗಿ ಅಂತಹ ಪ್ರೇಕ್ಷಕನನ್ನು ಸ್ವಲ್ಪ ನಾವು ಇಲ್ಲವಾಗಿಸಬೇಕು. ಹೇಳಿದ್ರೆ ನಾವೇ ಇಲ್ಲ ಅಂತ ಮಾಡಬೇಕು, ಅದನ್ನು ಬೇರೆಯವರಲ್ಲ. ಆದ್ದರಿಂದ ಪ್ರೇಕ್ಷಕರೂ ಸರಿಯಾಗಿದ್ದರೆ, ಕಲಾವಿದನೂ ಸರಿಯಾಗಿದ್ದರೆ ಯಕ್ಷಗಾನ ಸೊರಗದೆ ಉಳಿತದೆ. ಆವಾಗ ಅದು ನಿಜವಾದ ಆರಾಧನೆ ಆಗ್ತದೆ, ಇಲ್ಲದ್ರೆ ಅಲ್ಲ. ಆದ್ದರಿಂದ ಯಕ್ಷಾರಾಧನಾ ಕಲಾ ಪರ್ವದಲ್ಲಿ ಯಕ್ಷಾರಾಧನೆಯನ್ನು ಹೇಗೆ ಬೆಳೆಸಬೇಕು ಹೇಳಿದರೆ, ರಾಮನ ಹಾಗೆ ನಾವು ವ್ಯವಹರಿಸಬೇಕು, ರಾವಣನ ಹಾಗೆ ವ್ಯವಹರಿಸಬಾರ್ದು ಅಂತ ಮಕ್ಕಳಿಗೆ ಹೇಳಿಕೊಡುವ ಹಾಗಿರಬೇಕು. ಮಕ್ಕಳನ್ನು ಅಷ್ಟು ಹಿಂದಕ್ಕೆ ಕರ್ಕೊಂಡು ಹೋಗ್ಬೇಕು ನಾವು. ಯಾಕೆ ಹೇಳಿದರೆ ಕರ್ಕೊಂಡು ಹೋಗದಿದ್ದರೆ ಕಷ್ಟ ಆಗ್ತದೆ. ಈಗಿನ ವರ್ತಮಾನ ಕಾಲದಲ್ಲಿ ಜನರ ಸಂಸ್ಕೃತಿ ಹೇಗುಂಟು ಅಂತ ಕೇಳಿದರೆ, ಒಬ್ಬಾತ ಹುಡುಗ ಒಬ್ಬಳಾಕೆ ಹುಡುಗಿಯಲ್ಲಿ ಮಾತಾಡೋ ದೊಡ್ಡ ವಿಷಯ ಅಲ್ಲ, ದೊಡ್ಡ ಅದು ಸಂಗತಿ ಅಲ್ಲ ಅಂತ ತಪ್ಪು ಅಂತ ಹೇಳಿದ್ದಲ್ಲ ನಾನು, ಅದರ ಬಗ್ಗೆ ನಾನು ವಾದ ಮಾಡಲಿಕ್ಕೆ ಹೊರಟದ್ದಲ್ಲ. ಆದರೆ ನಾವೇ ಸಣ್ಣದಿರುವಾಗ ಒಂದು 50 ವರ್ಷ, ಹರಿಕೃಷ್ಣ ಅವರಿಗೆ ಅದಕ್ಕಿಂತ ಹಿಂದಿನವರು, ಆವಾಗ ಒಬ್ಬ ಹುಡುಗಿ ಹುಡುಗ ಸಣ್ಣದಿರುವಾಗಲೇ ಮಾತನಾಡುವಾಗ ದೂರ ಉಂಟು ದೂರ ಅಂತೆ, ಸ್ವಲ್ಪ ದೂರ ನಿಲ್ಲು ಅಂತ ತಂದೆ ತಾಯಿ ಅಂದರೆ ಹೇಳ್ತಿದ್ರು. ಯಾಕೆ ಹೇಳಿದರೆ ಅದು ಆಗಿನ ಕಲ್ಪನೆ. ಹಾಗಿರುವಾಗ ರಾಮ ಸೀತೆಯ ಕಾಲದಲ್ಲಿ ಹೇಗಿದ್ದಿರಬಹುದು ಊಹಿಸಿದರೆ ನಮಗೆ ತಪ್ಪು ಅಂತ ಕಾಣುವುದಕ್ಕಿಂತ ಹೆಚ್ಚು ಭಾರತೀಯ ಸಂಸ್ಕೃತಿ ಬೆಳೀತದೆ. ಭಾರತೀಯ ಸಂಸ್ಕೃತಿ ಬೆಳೆದರೆ ಸ್ವಾರ್ಥಕ್ಕಾಗಿ ನಮ್ಮನ್ನು ತೊಡಗಿಸಿಕೊಳ್ಳುವುದು ಕಡಿಮೆ ಆಗ್ತದೆ. ಸ್ವಾರ್ಥಕ್ಕಾಗಿ ನಮ್ಮನ್ನು ತೊಡಗಿಸಿಕೊಳ್ಳುವುದು ಕಡಿಮೆ ಆದರೆ ಆಗ ಆ ನಮ್ಮ ಸಂಸ್ಕೃತಿ ಉಳಿತದೆ, ಬೆಳೀತದೆ. ಅದರೊಂದಿಗೆ ನಮ್ಮ ಭಾಷೆಯು ಬೆಳೀತದೆ. ಯಾಕೆ ಹೇಳಿದರೆ ಎಲ್ಲ ಈಗ ಇಂಗ್ಲೀಷ್ ಮೀಡಿಯಂ, ಏನು ಕಾಲಕ್ಕೆ ಪ್ರವಾಹಕ್ಕೆ ವಿರುದ್ಧವಾಗಿ ಯಾರಿಗೂ ಈಜಲಿಕ್ಕೆ ಸಾಧ್ಯ ಇಲ್ಲ. ನಾವು ಒಪ್ಪಿಕೊಳ್ಳದಿದ್ದರೂ ಅದು ನಮ್ಮ ಹೇಳ್ಕೊಂಡು ಹೋಗ್ತದೆ. ಹಾಗಿರುವಾಗ ಅಂಥವರಿಗೆ ನಮ್ಮದ್ದಾದಂತಹ ಕನ್ನಡ ಭಾಷೆಯನ್ನು ಕಲಿಯುವ ಮೂಲಕವಾಗಿ ಕನ್ನಡದ ಕಾವ್ಯವನ್ನು ಮೆಚ್ಚುವಂಥ, ಓದುವಂತಹ ಒಂದು ಪರಿಪಾಠವನ್ನು ಬೆಳೆಸಲಿಕ್ಕೂ ಯಕ್ಷಗಾನ ಮಾಧ್ಯಮ. ಅದು ಬೆಳೆದರೂ ನಮ್ಮ ಸಂಸ್ಕೃತಿ ಉಳಿತದೆ. ಹಾಗಾಗಿ ಎಲ್ಲ ದೃಷ್ಟಿಯಿಂದಲೂ ಯಕ್ಷಗಾನ ಎನ್ನುವುದು ಅತ್ಯಂತ ಪ್ರಬುದ್ಧವಾದಂತಹ ಶ್ರೇಷ್ಠವಾದಂತಹ ಕಲೆ. ಉಳಿಸಿ ಬೆಳೆಸುವಲ್ಲಿ ಸುಮಂಗಲಕ್ಕ ಮಾತ್ರ ಅಲ್ಲ, ನಾವೆಲ್ಲರದ್ದು ಪ್ರಯತ್ನ ಖಂಡಿತ ಬೇಕು, ಇಲ್ಲದಿದ್ದರೆ ಸಾಧ್ಯ ಇಲ್ಲ. ಕೆಲವರು ಕೆಲವು ರೀತಿಯಲ್ಲಿ ಅದಕ್ಕೆ ತಮ್ಮದಾದಂತಹ ಕೊಡುಗೆಯನ್ನು ಕೊಡ್ಬೋದು. ಇಂತಹ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ, ಇಂತಹ ಕಾರ್ಯಕ್ರಮವನ್ನು ಆನಂದಿಸಲಿಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ವಿರಾಜಮಾನರಾಗಿರುವುದು, ಒಳ್ಳೆಯದಕ್ಕೆ ಒಳ್ಳೆಯದಾದಂತಹ ಮೆಚ್ಚುಗೆಯನ್ನು ನಂತರ ಸೂಚಿಸುವುದು, ಕೆಟ್ಟದ್ದನ್ನು ಕೆಟ್ಟದಾಗಿದೆ ಅಂತಲೂ ಹೇಳುವುದು ಮಾಡುವ ಮೂಲಕವಾಗಿ ಮುಂದುವರಿಸುವಂತಹ ಹೊಣೆಗಾರಿಕೆ ನಮಗೂ ನಿಮಗೆಲ್ಲರಿಗೂ ಉಂಟು. ಅದನ್ನು ನಾವು ಮಾಡೋಣ. ಮಾಡಲಿಕ್ಕೆ ಸುಮಂಗಲಕ್ಕನಿಗೆ ನಮ್ಮ ತಂಗಿಯ ಸ್ಥಾನದಲ್ಲಿ ಅವರು ನನ್ನನ್ನು ಅಣ್ಣನ ಸ್ಥಾನದಲ್ಲಿ ನನ್ನನ್ನು ಕಾಣ್ತಾರೆ, ಹಾಗೆ ತಂಗಿಯ ಸ್ಥಾನದಲ್ಲಿ ಅವರಿಗೆ ಅಂತಹ ಸಾಮರ್ಥ್ಯ ಕೊಡಲಿ, ನಮಗೂ ಅಂತಹ ಸಾಮರ್ಥ್ಯ ಕೊಡಲಿ, ನಿಮಗೂ ಅಂತಹ ಸಾಮರ್ಥ್ಯ ಕೊಡಲಿ. ಇದಕ್ಕಿಂತ ಹೆಚ್ಚಿನ ಜನರಿಗೆ ಆ ಕಟೀಲಿನ ಯಕ್ಷ ಮಾತೆಯಾದಂತಹ ದುರ್ಗಾ ಪರಮೇಶ್ವರಿ ಪ್ರೇರಣೆ ಕೊಡಲಿ ಅಂತ ಪ್ರಾರ್ಥಿಸ್ತಾ, ಯಕ್ಷಗಾನ ಉಳೀಲಿ ಬೆಳೆಯಲಿ ಅಂತ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜಗದಂಬಾರ್ಪಣಮಸ್ತು.